ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲನ್ನು ಆಯ್ಕೆ ಮಾಡಿಕೊಂಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ನಾನು ಹಾಡುವ ಎಲ್ಲ ಹಾಡುಗಳು ನಿಮ್ಮ ಮನಸ್ಸಿಗೆ ಮುದ ನೀಡಿದ್ದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತು ನಾನು ಮತ್ತೆ ಹಾಡಿತು ಕೋಗಿಲೆ ಅನ್ನುವ ಸಿನಿಮಾದಿಂದ ಆಯ್ದುಕೊಂಡ ಬಾ ನನ್ನ ಸಂಗೀತ ಅನ್ನುವ ಹಾಡನ್ನು ಹಾಡುತ್ತೇನೆ. ವಿಷ್ಣುವರ್ಧನ್ ಅವರು ಅಭಿನಯಿಸಿದ ಚಿತ್ರವಾಗಿದೆ. ಬಾ ನನ್ನ ಸಂಗೀತ, ಬಾ ನನ್ನ ಸಂಗೀತ, ನಿನಗಾಗಿ ನನ್ನ ಸಂಗೀತ, ಸಂಗಾತಿ ನಿನಗಿಂದು ಶುಭಾಶಯ ಸಂಗೀತ. ಬಾ ನನ್ನ ಸಂಗೀತ, ನಿನಗಾಗಿ ನನ್ನ ಸಂಗೀತ. ಎಂದೆಂದು ಬದುಕಲ್ಲಿ ಸಂತೋಷವೇ ತುಂಬಲಿ, ಒಲವು ಹೂವಾಗಿ ಗೆಲುವು ಕಂಪಾಗಿ ಸುಖವೇ ತುಂಬಲಿ. ಆ ಮಾತಾಡೋ ಮಾತೆಲ್ಲ ಒಂದೊಂದು ಮುತ್ತಾಗಲಿ, ಚೆಲುವೆ ನನ್ನ ಸನಿಹ ನಿನಗೆಂದು ಹಿತವಾ ತೋರಲಿ. ನಗು ನಗುತ್ತಾ ನಾವು ದಿನವೂ ಸೇರಿ ನಲ್ಲೇ ನಲಿಯುವ, ಕನಸಲ್ಲಿ ತೇಲಾಡುವ, ಸವಿಗನಸಲ್ಲಿ ತೇಲಾಡುವ. ಬಾ ನನ್ನ ಸಂಗೀತ, ನಿನಗಾಗಿ ನನ್ನ ಸಂಗೀತ, ಸಂಗಾತಿ ನಿನಗಿಂದು ಶುಭಾಶಯ ಸಂಗೀತ. ಬಾ ನನ್ನ ಸಂಗೀತ, ನಿನಗಾಗಿ ನನ್ನ ಸಂಗೀತ. ಸಿಂಗಾರಿ ಬದುಕಲ್ಲಿ ಶೃಂಗಾರವೇ ತುಂಬಲಿ, ನನ್ನ ಬಂಗಾರಿ ನನ್ನ ವೈಯಾರಿ ದಿನವೂ ನಲಿಯಲಿ. ಹೂ ಆ ನಿನ್ನಂಥ ಹೆಣ್ಣನ್ನು ಇನ್ನೆಲ್ಲಿ ನಾ ಕಾಣಲಿ, ನಿನ್ನ ಸೌಂದರ್ಯ ಎಂದು ಹೀಗೆ ನಿನಯನ ಸೆಳೆಯಲಿ. ನಿನ್ನ ಕಂಡ ಮೇಲೆ ನನ್ನ ನಲ್ಲಿ ನೂರು ವರುಷ ಬದುಕುವ ಹೊಸ ಆಸೆ ನನಗಾಗಿದೆ, ಈಗ ಹೊಸ ಆಸೆ ನನಗಾಗಿದೆ. ಬಾ ನನ್ನ ಸಂಗೀತ, ಬಾ ಬಾ ನನ್ನ ಸಂಗೀತ, ನಿನಗಾಗಿ ನನ್ನ ಸಂಗೀತ, ಸಂಗಾತಿ ನಿನಗಿಂದು ಶುಭಾಶಯ ಸಂಗೀತ ಸಂಗೀತ ಸಂಗೀತ. ಧನ್ಯವಾದಗಳು.